ನಮಸ್ತೆ friends, welcome back to our channel. ಇವತ್ತಿನ ದಿನ ಕ್ಯಾಲ್ಶಿಯಂ ಕೊರತೆಯಿಂದ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಈ ಕ್ಯಾಲ್ಶಿಯಂ ಅನ್ನೋದು ನಮ್ಮ ದೇಹದಲ್ಲಿ ಕಡಿಮೆ ಆದರೆ ಅದರಿಂದ ಹಲವಾರು ಸಮಸ್ಯೆಗಳು ನಮಗೆ ಕಂಡುಬರುತ್ತೆ. ಅದರ ಲಕ್ಷಣಗಳು ಸಹ ತುಂಬ ಭಯಂಕರವಾಗಿರುತ್ತೆ. ಮಸಲ್ಸ್ ಪೇಯ್ನ್ ಅನ್ನೋದು ನಮಗೆ ಬರುತ್ತೆ, ಸುಸ್ತು, ಆಯಾಸ, ಯಾವುದೇ ಕೆಲಸದಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗೆಯೇ ಕತ್ತು ನೋವು, ಸೊಂಟ ನೋವು, ಮೂಳೆಗಳೆಲ್ಲ ವೀಕ್ನೆಸ್ ಆಗ್ತಾ ಬರುತ್ತೆ. ನಮ್ಮ ಉಗುರುಗಳ ಬಣ್ಣವೂ ಸಹ ಚೇಂಜ್ ಆಗುತ್ತೆ, ಉಗುರು ತನ್ನಷ್ಟಕ್ಕೆ ತಾನೇ ಕಟ್ಟಾಗ್ತಾ ಇರುತ್ತೆ. ಹಾಗೆಯೇ ಕೂದಲು ಉದುರುತ್ತೆ, ಹೆಚ್ಚಾಗಿ ಕೂದಲು ಉದುರುತ್ತೆ. ಇಷ್ಟೆಲ್ಲ ಸಮಸ್ಯೆಗಳು ನಮ್ಮ ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆಯಿಂದ ನಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಿದ್ರೆ ಈ ಕ್ಯಾಲ್ಶಿಯಂ ಕೊರತೆಗೆ ನಾವು ಮನೆಯಲ್ಲೇ ಒಂದು ಸೂಪರಾಗಿರುವಂಥ ಹೋಮ್ ರೆಮಿಡಿನ ಮಾಡಿಕೊಂಡು ಒಂದು 7 ಸರಿ ಕುಡಿದ್ರೆ ಇದರಿಂದ ಒಳ್ಳೆ ಗುಡ್ ರಿಸಲ್ಟ್ನ ನೀವು ನೋಡ್ತೀರಾ. ಎಲ್ಲ ನಮ್ಮ ಅಡುಗೆ ಮನೆಯಲ್ಲಿ ಸಿಗೋ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ಹೆಲ್ತಿ ಡ್ರಿಂಕನ್ನು ನಾವು ರೆಡಿ ಮಾಡ್ಕೋಬೋದು. ಒಂದು 7 ಸರಿ ಕುಡಿದು ನೋಡಿ ಬದಲಾವಣೆ ನೀವು ಕಾಣ್ತೀರಾ. ಫ್ರೆಂಡ್ಸ್, ಮೊದಲಿಗೆ ಈ ರೀತಿ ಚೆನ್ನಾಗಿ ಕಾಯಿಸ್ಕೊಂಡಿರೋ ಹಾಲು ಒಂದು ಲೋಟಕ್ಕೆ ತೆಗೆದುಕೊಳ್ಳಿ. ನೀವೆಷ್ಟು ಹಾಲು ಕುಡಿತೀರೋ ಅಷ್ಟು ಹಾಲನ್ನು ಈ ರೀತಿ ಒಂದು ಗ್ಲಾಸ್ಗೆ ತೆಗೆದುಕೊಳ್ಳಿ. ನಮಗೆ ನೆಕ್ಸ್ಟ್ ಬೇಕಾಗಿರೋವಂಥ ಪದಾರ್ಥ ಬಿಳಿ ಎಳ್ಳು. ಬಿಳಿ ಎಳ್ಳು ಒಂದು ಸ್ಪೂನ್ ತೆಗೆದುಕೊಂಡ್ರೆ ಸಾಕು. ಒಂದು ಸ್ಪೂನ್ ಎಳ್ಳಲ್ಲಿ ನಮ್ಮ ದೇಹಕ್ಕೆ ಬೇಕಾಗಿರುವ ಕ್ಯಾಲ್ಶಿಯಂ ಅನ್ನೋದು ಹೇರಳವಾಗಿ ನಮಗೆ ಈ ಬಿಳಿ ಎಳ್ಳಲ್ಲಿ ದೊರೆಯುತ್ತದೆ. ನೆನಪಿರಲಿ, ಬಿಳಿ ಎಳ್ಳನ್ನು ಮಾತ್ರ ಯೂಸ್ ಮಾಡ್ಕೋಬೇಕು. ಇದನ್ನು ನೀವು ಮಿಕ್ಸಿ ಜಾರ್ಗೆ ಹಾಕಿ ಈ ರೀತಿಯಾಗಿ ಪುಡಿ ಮಾಡಿಟ್ಕೊಂಡ್ರೆ ನಿಮಗೆ ಬೇಕಾದಾಗೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಈಗ ನಾನಿಲ್ಲಿ ಎಳ್ಳನ್ನು ಪುಡಿ ಮಾಡಿ ಒಂದು ಬೌಲ್ಗೆ ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ನಮಗೆ ಬೇಕಾಗಿರೋವಂಥ ಪದಾರ್ಥ ಬಂದು ಇಲ್ಲಿ ಬಾದಾಮಿ. ಡ್ರೈ ಫ್ರೂಟಲ್ಲಿ ಇದು ಒಂದು ಬಾದಾಮಿ. ಬಾದಾಮಿನೂ ಅಷ್ಟೇ ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ಉಪಯುಕ್ತಕರ. ಪ್ರತಿದಿನ ಇದನ್ನು ನೀರಲ್ಲಿ ನೆನೆಸಿಟ್ಟು ಅದರ ಹೊಟ್ಟು ತೆಗೆದು ಕೆಲವರೆಲ್ಲ ತಿಂತಾ ಇರ್ತಾರೆ. ಅದೇ ರೀತಿಯೇ ನೀವು ಹಾಲಿಗೆ ಸೇರಿಸ್ಕೊಂಡು ನೀವು ತಿನ್ನೋದ್ರಿಂದ ಇದರ ಒಂದು ಡಬಲ್ ಆಗುತ್ತೆ ನಿಮಗೆ. ಇದರ ಒಂದು ಉಪಯೋಗ ಬಂದು ಇನ್ನೂ ಡಬಲ್ ಆಗುತ್ತೆ ನಿಮಗೆ. ಈ ಬಾದಾಮಿನ ನೀವು ರಾತ್ರಿ ಮಲಗುವ ಮುನ್ನ ಈ ರೀತಿಯಾಗಿ ಒಂದು 4 ಬಾದಾಮಿನ ನೆನೆಸಿಟ್ಕೊಳ್ಳಿ. ಇದನ್ನು ಹೆಚ್ಚಾಗೂ ತಿನ್ನೋ ಹಾಗಿಲ್ಲ, 4ರಿಂದ 5 ಬಾದಾಮಿ ಒಂದಿನದಲ್ಲಿ ನಾವು ತಿನ್ನಬೇಕಷ್ಟೇ. ನೋಡಿ, ಇಲ್ಲಿ 4 ಬಾದಾಮಿನ ರಾತ್ರಿ ಮಲಗುವ ಮುನ್ನ ಈ ರೀತಿ ನೆನೆಸಿಟ್ಕೊಳ್ಳಿ. ಈಗ ಬೆಳಗಿನ ಜಾವದಲ್ಲಿ ನೀವು ಅದರ ಹೊಟ್ಟೆಲ್ಲ ತೆಗೆದು ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಈಗ ನಾವಿಲ್ಲಿ ಹಾಲನ್ನು ರೆಡಿ ಮಾಡಿ ಗ್ಲಾಸ್ಗೆ ಹಾಕಿಟ್ಟಿದ್ದೀವಲ್ಲ, ಈ ಗ್ಲಾಸ್ಗೆ ಹೊಟ್ಟನ್ನು ತೆಗೆದಿರೋ ಅಂಥ ಬಾದಾಮಿನ ನೀವು ಸೇರಿಸ್ಕೊಳ್ಳಿ. ಈ ರೀತಿ ಸೇರಿಸ್ಕೊಳ್ಳೋದ್ರಿಂದ ನಾವು ಹಾಲು ಕುಡಿಯೋವಾಗ ಇದನ್ನು ಚೆನ್ನಾಗಿ ಅಗೆದು ತಿನ್ನಬೇಕಾಗುತ್ತೆ ಬಾದಾಮಿನ. ಹಾಗೆ 1 ಟೀ ಸ್ಪೂನಷ್ಟು ಎಳ್ಳಿನ ಪುಡಿಯನ್ನು ನಾನು ಹಾಕ್ಕೊಳ್ತಿದ್ದೀನಿ. ಒಂದು ಸರಿ ಪುಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದೇನು ಕೆಡೋದಿಲ್ಲ. ಆರಾಮಾಗಿ ಒಂದು 15ರಿಂದ 20 ದಿನದವರೆಗೂ ಈ ಪುಡಿನ ನಾವು ಇಟ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಂತರ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೋಬೇಕು. ಈ ರೀತಿಯಾಗಿ ಬಿಸಿ ಹಾಲಿಗೆ ಬೆಲ್ಲವನ್ನು ಹಾಕಿ ಕುಡಿಯೋದ್ರಿಂದ ರಕ್ತಹೀನತೆ ಸಮಸ್ಯೆಯಿಂದನೂ ಸಹ ನಾವು ದೂರ ಆಗ್ಬೋದು. ಒಂದು ವೇಳೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ನೀವು ಹನಿಯನ್ನು ಸಹ ಸೇರಿಸ್ಕೋಬೋದು. 1 ಟೀ ಸ್ಪೂನಷ್ಟು ಬೆಲ್ಲವನ್ನು ನಾನು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀವು ಇದು ಹಗಲಿನ ಸಮಯದಲ್ಲಾದರೂ ಕುಡಿಬೋದು ಅಥವಾ ರಾತ್ರಿ ಮಲಗುವ ಸಮಯದಲ್ಲಾದರೂ ಕುಡಿಬೋದು. ನೀವು ಕೆಲ್ಸಕ್ಕೆ ಹೋಗೋರು ನಿಮಗೆ ಟೈಮ್ ಇಲ್ಲ ಅಂದರೆ ನೀವು ನೈಟ್ ತೆಗೆದುಕೊಳ್ಳಿ, ಮನೆಯಲ್ಲಿರೋರು ಹಗಲಿನ ಸಮಯದಲ್ಲೂ ಕುಡಿಬೋದು. ಈ ಹಾಲನ್ನು ಕುಡಿದು ಈ ಬಾದಾಮಿಗಳನ್ನು ನೀವು ಚೆನ್ನಾಗಿ ಅಗೆದು ತಿನ್ನಬೇಕು. ಈ ರೀತಿ ನೀವು ಒಂದು 7 ದಿನ ಮಾಡೋದ್ರಿಂದ ಕ್ಯಾಲ್ಶಿಯಂ ಕೊರತೆ ಅನ್ನೋದು ನಮ್ಮಲ್ಲಿ ಕಾಡೋದಿಲ್ಲ. ಹಾಗೆಯೇ ನಾವು ಇಲ್ಲಿ ಹಾಲಿಗೆ ಬೆಲ್ಲವನ್ನು ಸೇರಿಸಿರೋದ್ರಿಂದ ರಕ್ತಹೀನತೆ ಸಮಸ್ಯೆಯಿಂದ ಯಾರೆಲ್ಲ ಬಳಲ್ತಾ ಇದ್ದೀರಾ ಅವ್ರಿಗೂ ಸಹ ಒಳ್ಳೆ ಗುಡ್ ರಿಸಲ್ಟ್ ಇರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.